Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಿಮಗೆಲ್ಲ ತಮ್ನೇಲ್ ಮತ್ತು ಟೈಟಲ್ ನೋಡಿದ್ರೇ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ, ಏನಕ್ಕೆ ಮಾತಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ಹೌದು, ಸೊ ಬನ್ನಿ ತಡ ಮಾಡ್ದೇನೆ ಏನಕ್ಕೆ ಎತ್ತ, ಏನಕ್ಕೆ ಈ ಥರ ಮಾತಾಡ್ತಿದ್ದೀನಿ, ಏನಕ್ಕೆ ಈ ಥರ ಟೈಟಲ್ ಕೊಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಶುರು ಮಾಡೋಣ ವೀಡಿಯೋನ. ಫ್ರೆಂಡ್ಸ್, ಫಸ್ಟ್ ಏನು ಗೊತ್ತಾ, ಈಗ ನಾವು ಒಂದು ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ಒಳ್ಳೆ ರೀತಿ ಕಮೆಂಟ್ ಮಾಡೋರು ಇರ್ತಾರೆ, ಕೆಟ್ಟದಾಗಿ ಕಮೆಂಟ್ ಮಾಡೋರು ಇರ್ತಾರೆ, ನಮಗೆ ಅಪ್ರಿಷಿಯೇಟ್ ಮಾಡೋರು ಇರ್ತಾರೆ, ಅದೇ ರೀತಿ ಸಜೆಷನ್ ಕೊಡೋರು ಇರ್ತಾರೆ, ಓಕೆನಾ? ಸೊ ಎಲ್ಲದಕ್ಕೂ ನಾವು ಅಡ್ಜಸ್ಟ್ ಆದ ಆಗಬೇಕು. ಈ ಥರ ಅಂದ್ರಲ್ಲ, ಆ ಥರ ಅಂದ್ರಲ್ಲ ಅಂದ್ಕೊಂಡು ಹತ್ಕೊಂಡು ಕೂತ್ಕೊಂಡು ಏನೋ ಒಂದು ಮಾಡೋದು, ಬೇಜಾರು ಮಾಡ್ಕೊಳ್ಳೋದು, ಅದೆಲ್ಲ ಮಾಡಿಕೊಂಡ್ರೆ ಏನು ಯೂಸ್ ಆಗೋದಿಲ್ಲ. ಅದು ನನಗೂ ಚೆನ್ನಾಗಿ ಗೊತ್ತು. ಸೊ ಸ್ಟಿಲ್ ಆದ್ರೂ ಹೇಳ್ತಿದ್ದೀನಿ, ಏನಂದರೆ ಬ್ಯಾಡ್ ಕಮೆಂಟ್ ಗುಡ್ ಕಮೆಂಟ್ ಅಂತ ಮಾಡಿದ್ರೆ ಓಕೆ, ಅಕ್ಸೆಪ್ಟ್ ಮಾಡ್ಕೊಬೋದು. ತುಂಬ ಜನ ಎಷ್ಟು ಕೆಟ್ಟದಾಗಿ ಅಸಹ್ಯವಾಗಿ ಕಮೆಂಟ್ ಮಾಡ್ತಾರೆ ಅಂದರೆ ಅವ್ರ ಮನೇಲಿ ಹೆಣ್ಮಕ್ಳು ಇರ್ತಾರೋ ಇರಲ್ವೋ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಕೆಟ್ಟದಾಗಿ ಮಾಡ್ತಾರೆ. ಸೊ ಅದರಿಂದ ಇವಾಗ ಹೇಳ್ತೀನಿ ನಾನು ಯಾವ್ಯಾವ ರೀತಿ ಕಮೆಂಟ್ ಮಾಡ್ತಾರೆ, ಏನಕ್ಕೆ ಬೇಜಾರಾಗುತ್ತೆ ನನಗೆ ಅಂತ ಅಂದ್ಬಿಟ್ಟು ಪರ್ಸ್ನಲ್ ನನಗೆ ಮಾಡಿರೋದನ್ನೇ ಹೇಳ್ತಿರೋದು, ಬೇರೆಯವ್ರಿಗೆ ಯಾರಿಗೂ ಹೇಳ್ತಿಲ್ಲ ನಾನು. ಸೊ ನೋಡಿ ಹೇಳ್ತೀನಿ. ಏನು ಗೊತ್ತಾ, ಫಸ್ಟು ನಾನು ಒಂದು cost of living in America ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೆ. ಅದು ಬಿಟ್ಟು ಇನ್ನೊಂದು ನಾಲ್ಕೈದು ವೀಡಿಯೋಗಳೆಲ್ಲ ನಂದು ಚಾನಲಲ್ಲಿ ತುಂಬ ಚೆನ್ನಾಗಿ ಓಡಿದ್ದಾವೆ, ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಸೊ ಆ ವೀಡಿಯೋಗಳು ಮತ್ತು ನಾನು ರೆಗ್ಯುಲರಾಗಿ ಹಾಕ್ತಿರ್ತೀನಲ್ಲ ಆ ವೀಡಿಯೋಗಳನ್ನು ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಂದರೆ ಪ್ರತಿಯೊಂದು ವೀಡಿಯೋಗೂ ಕಮೆಂಟ್ ಮಾಡ್ತಾರೆ ನಂದು ಜಾತಿ ಬಗ್ಗೆ, ಓಕೆನಾ? ಏನಕ್ಕೆ ಅಂದರೆ ನಂದು ಯೂಟ್ಯೂಬ್ ಚಾನಲ್ ನೇಮ್ ಯಾವ ರೀತಿ ಇದೆ ಅಂತಲೇ ನಿಮಗೆ ಗೊತ್ತು. ಸೊ ಹೆಂಗೆ ಮಾಡ್ತಾರೆ ಅಂತ ಅಂದರೆ, ಲೌಡ ಲೌಡ್ರು ಹುಡುಗಿ ಇವಳು, ಏನು ನೀನು ಲೌಡ ಲೌಡ ಅಂತ ಹೇಳೋದು, ಇವಳು ಗೌಡ್ರ ಆಂಟಿ, ಆದ್ರ ಹುಡುಗಿ ಅಂತ ಈ ಥರ ಎಲ್ಲ ಕಮೆಂಟ್ ಮಾಡ್ತಿದ್ದೀರಾ ಅಂತ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರಲ್ಲ ಅವ್ರಿಗೆ ಹೇಳ್ತಿದ್ದೀನಿ. ಒಳ್ಳೆ ರೀತಿ ಮಾಡೋರ್ಗೆ ನಾನು ಯಾವುದೇ ಕಮೆಂಟ್ನ ಪಾಸ್ ಮಾಡ್ತಿಲ್ಲ, ಓಕೆನಾ? ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಿರಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ನಿಮಗೆ ಯಾವ ರೀತಿ ಬೆಳೆಸಿರ್ಬೋದು? ಹಾಂ, ಹೆಣ್ಮಕ್ಳಿಲ್ವಾ ನಿಮ್ಮ ಮನೆಯಲ್ಲಿ? ಅಕ್ಕ ತಂಗಿರಿಲ್ವಾ? ಹೆಂಡ್ತಿರಿಲ್ವಾ? ಮಕ್ಕಳಿಲ್ವಾ? ಈ ರೀತಿ ಬೆಳೆಸಿದಿರಲ್ಲ, ಈ ರೀತಿ ಬೆಳೆದು ಈ ಥರ ಕಮೆಂಟ್ ಮಾಡ್ತಿರಲ್ಲ. ಹ್ಞೂ ಹೌದು, ಏನಪ್ಪ ಅಂತಂದರೆ ನನ್ನ gowdru ಮಗಳೇನೆ, ನಾನು ನನ್ನ gowdru ಮಗಳು ಆಗಿರೋದಕ್ಕೇ ನಾನು gowdru ಹುಡುಗಿ ಅಂತಲೇ ಇಟ್ಕೊಂಡಿರೋದು. ನಮ್ಮಪ್ಪ ಗೌಡ, ಸೊ ಅದರಿಂದ ನಾನು ಶೋಭಾ ಗೌಡ ಅಂತ ಇಟ್ಕೊಳ್ಳೋ ಬದಲು gowdru ಹುಡುಗಿ ಶೋಭಾ ಅಂತ ಇಟ್ಕೊಂಡಿದ್ದೀನಿ. ಅದ್ರಲ್ಲಿ ತಪ್ಪೇನು ಕಾಣಿಸುತ್ತೆ?
ಹೇಳಿ? ಅದು ನನ್ನ ಚಾನಲ್ ನೇಮು. ನನ್ನ ಚಾನಲ್ ನೇಮು ನನ್ನ ಇಷ್ಟ, ನನ್ನ ಇಷ್ಟ ಬಂದ ಚಾನಲ್ ನೇಮ್ ಇಟ್ಕೊಳಕ್ಕೂ ನಮಗೆ ಸ್ವಾತಂತ್ರ್ಯ ಇರಲ್ವಾ? ಈ ರೀತಿ ಕಮೆಂಟ್ ಮಾಡ್ತೀರಲ್ಲ. ಹನ್ನೆರಡು ವರ್ಷದಿಂದನೂ, ಇವಾಗ ನನ್ನ ಮದುವೆ ಆಗಿ ಹನ್ನೆರಡು ವರ್ಷ ಆಯಿತು. ನನ್ನ ಗಂಡ ಹನ್ನೆರಡು ವರ್ಷದಿಂದ ನನ್ನ ಜೊತೆ ಸಂಸಾರ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಇದ್ದಾರೆ, ನಮ್ಮ ಮಾವ ಇದ್ದಾರೆ, ನನ್ನ ಮೈದ್ನ ಇದ್ದಾರೆ. ಸೊ ಅವರೇ ಒಂದಿನನೂ ನನ್ನ ಜಾತಿ ಬಗ್ಗೆ ಮಾತಾಡಿಲ್ಲ, ಕೇಳಿಲ್ಲ. ಅಂಥದ್ರಲ್ಲಿ ನೀವು ಈ ಥರ ಕಮೆಂಟ್ ಹಾಕ್ಕೊಂಡು ಇಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಲ್ಲ, ನಿಮ್ಗೆ ಎಷ್ಟಿರಬೇಕು? ಹಾಂ, ನೀವು ನೀವು ನಿಮ್ಮ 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 ಬುದ್ಧಿ, ನಿಮ್ಮ ತಲೆಯಲ್ಲಿ ಏನು ತುಂಬ್ಕೊಂಡಿರ್ಬೇಕು? ಮೆದುಳಿದೆಯಾ ಇಲ್ಲ ಸಗಣಿ ಇದೆಯಾ ಅಂತ ಅಂದ್ಬಿಟ್ಟು ನನಗಂತೂ ಗೊತ್ತಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಕಮೆಂಟ್ ಮಾಡ್ತಾರೆ ಗೊತ್ತಾ, ಇವಳು ಪ್ರಜ್ವಲ್ ರೇವಣ್ಣ ಅವರ ಅಕ್ಕನೋ ತಂಗಿನೋ ಇರಬೇಕು, ಅವ್ರ ವಂಶದವ್ರು ಇರಬೇಕು, ಅದಕ್ಕೆ ಈ ಥರ ನೇಮ್ ಇಟ್ಕೊಂಡವಳೆ, ಆ ಜಾತಿಯವ್ರು ಮಾತ್ರ ವೀಡಿಯೋಸ್ ನೋಡಿ, ಇನ್ಯಾರು ನೋಡಬೇಡಿ, ಮತ್ತು ನೀನು ನೋಡಿದ್ರೆ ಹಂಗನ್ಸುತ್ತೆ ಹಿಂಗನ್ಸುತ್ತೆ, ಅಲ್ಲಿ ಕಬ್ಬನ್ ಗದ್ದೆಗೆ ಬಾ, ಅದು ಅದು ಮಾಡ್ತೀನಿ, ಡ್ಯಾಶ್ ಡ್ಯಾಶ್ ಎಲ್ಲ ಮಾಡ್ತೀನಿ, ಇಲ್ಲಿಗೆ ಬಾ ಅಲ್ಲಿಗೆ ಬಾ ಅಂತ ಯಾವ ರೀತಿಯೆಲ್ಲ ಕಮೆಂಟ್ ಮಾಡ್ತೀರಲ್ಲ, ಹಾಂ, ನೀವು ಎಷ್ಟು ಜನ ಹುಟ್ಟಿರಬೇಕು ಹೇಳಿ ಆ ಥರ ಕಮೆಂಟ್ ಮಾಡೋರು? ಹಾಂ, ಕಬ್ಬನ್ ಗದ್ದೆಗೆ ಬಾ ಕಬ್ಬನ್ ಗದ್ದೆಗೆ ಬಾ ಅಂತೀರಲ್ಲ, ನಿಮ್ಮ ಹೆಂಡ್ತಿ ಮಕ್ಳುಗಳನ್ನ ನೀವು ಕಳಿಸ್ತೀರಾ? ಕಳಿಸ್ತಿರ್ತೀರಲ್ವ ಕಬ್ಬನ್ ಗದ್ದೆಗಳಿಗೆ ಹೋಗಿ ಅಂತ ಅಂದ್ಬಿಟ್ಟು ಸಂಪಾದನೆ ಮಾಡ್ತಿರ್ತೀರಲ್ವ ಕಳಿಸ್ಬಿಟ್ಟು ಅಲ್ಲಿಗೆ, ಅದಕ್ಕೆ ಈ ರೀತಿ ಕಮೆಂಟ್ ಮಾಡ್ತೀರಲ್ವ ನಾಯಿಗಳ? ಹ್ಞೂ, ಕಳಿಸಿ ನಿಮ್ಮ ನಿಮ್ಮ ಹೆಂಡ್ತಿ ಮಕ್ಕಳು, ಅಕ್ಕ ತಂಗಿರು ಯಾರ್ಯಾರು ಇರ್ತಾರೆ ಹೆಣ್ಮಕ್ಳು ಅಂತ ನಿಮ್ಮ ಫ್ಯಾಮಿಲಿಲಿ ಎಲ್ಲರನ್ನೂ ಕಳಿಸಿ ಪ್ರಜ್ವಲ್ ರೇವಣ್ಣ ಹತ್ರ, ಗೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು. ನಾಚಿಕೆ ಆಗಲ್ವ ನಿಮಗೆ ಈ ರೀತಿ ಕಮೆಂಟ್ ಮಾಡೋಕ್ಕೆ? ಮತ್ತು ಅದ್ರ ಜೊತೆಗೆ ತುಂಬ ಜನ ಕಮೆಂಟ್ ಮಾಡೋದು ಹೆಂಗೆ ಅಂತ ಅಂದರೆ, ನೀವು ಅಮೇರಿಕಕ್ಕೆ ಹೋಗಿರೋದಲ್ಲದೆ ನಿಮ್ಮ ಜೊತೆ ಜಾತಿನೂ ಕರ್ಕೊಂಡು ಹೋಗಿದ್ದೀರಾ, ಜಾತಿ ಜಾತಿ ಅಂತ ಸಾಯ್ತೀರಲ್ಲ, ನಿಮ್ಗೇನು ಬುದ್ಧಿ ಇಲ್ವಾ, ನಿಮ್ಗೇನು ಗೊತ್ತಾಗಲ್ವಾ, ಇವಾಗ ಇವಾಗೂ ನೀವು ಜಾತಿ ಜಾತಿ ಅಂದ್ಕೊಂಡು ಸಾಯ್ತಾ ಇದ್ದೀರಲ್ಲ, ಅಂಥವಳ ನೀನು, ಎಲ್ಲಿಂದ ನೀನು ಎಲ್ಲಿಂದ ಉದುರ್ಬಿಟ್ಟಿದೀಯ, ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಕಮೆಂಟ್ ಹಾಕ್ತಾರೆ, ಆಯಿತಾ? ಸೊ ಆಯಿತು, ಇವಾಗ ನಾನು ಹೇಳ್ತೀನಿ, ಓಕೆ, ಈಗ ನಾನು ಜಾತಿನ ಅಮೇರಿಕ ಕರ್ಕೊಂಡ್ಬಂದಿದ್ದೀನಿ ಅಂತ ಹೇಳ್ತೀರಲ್ವಾ, ಹೇಳೋರ್ಗೆ ಹೇಳ್ತಿದ್ದೀನಿ, ಓಕೆನಾ? ಹೇಳ್ತೀರಲ್ವಾ? ಇವಾಗ ಅಲ್ಲಿ ಕೆಲವೊಂದು ಹೋಟೆಲ್ಗಳಿರ್ತವೆ, ಬೇಕ್ರಿಗಳಿರ್ತವೆ, ಅಂಗಡಿಗಳಿರ್ತವೆ, ಎಷ್ಟೊಂದು ಅಂಗಡಿಗಳೆಲ್ಲ ಇರ್ತವೆ ಇರ್ತವಲ್ವಾ, ಅವೆಲ್ಲ ಅವ್ರ ಜಾತಿಗಳನ್ನ ಬಿಂಬಿಸೋ ರೀತಿ ಇರ್ತವೆ, ಅಚ್ಚು ಹೊಡೆದಂಗೆ ಇರ್ತವೆ ತಾನೆ, ಅದು ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇವಾಗ ಹೋಗಿ ಅವ್ರನ್ನ ಕೇಳ್ತೀರಾ ನೀವು, ಹಾಂ, ಏನಕ್ಕೆ ನಿಮ್ಮ ಜಾತಿ ಹೆಸ್ರ ಮೇಲೆ ನೀವು ಈ ಥರ ಇಟ್ಕೊಂಡಿದ್ದೀರ ಹೆಸ್ರನ್ನ, ನಿಮ್ಮ ಜಾತಿನ ಬಿಂಬಿಸೋ ಹಾಗೆ ಅಂತ ಅಂದ್ಬಿಟ್ಟು ಕೇಳ್ತೀರಾ? ಇಲ್ಲ ಅವ್ರು ಮಾ ಆ ಜಾತಿ ಹೆಸ್ರು ಇಟ್ಕೊಂಡವ್ರೆ ಅಂಗಡಿಗಳಿಗೆ ಬೇಕ್ರಿಗಳಿಗೆ ಅಂತ ಅಂದ್ಬಿಟ್ಟು ಬರೀ ಅವ್ರು ಮಾತ್ರ ಹೋಗ್ತಾರ ಆ ಅಂಗಡಿಗಳಿಗೆ, ಬೇಕ್ರಿಗಳಿಗೆ, ಹೋಟೆಲ್ಗಳಿಗೆ? ಇಲ್ಲ ತಾನೇ, ಎಲ್ಲರೂ ಹೋಗ್ತಾರೆ ತಾನೇ. ಅವ್ರನ್ನ ಹೋಗಿ ಕೇಳಿ, ಅಂಗಡಿಗಳ ನೇಮೆಲ್ಲ ಇಟ್ಕೊಂಡಿರ್ತಾರಲ್ಲ, ಅಷ್ಟು ಧೈರ್ಯ ಇದ್ದರೆ ನನಗೆ ಕಮೆಂಟ್ ಹಾಕಕ್ಕೆ ಬರ್ತೀರಲ್ಲ, ಹೋಗಿ ಕೇಳಿ ಹೋಗಿ ಅವರಿಗೆ. ನಿಮ್ಮಿಂದನೇ ಶುರುವಾಗಲಿ, ಏನಾದ್ರು ರಿಪ್ಲೈ ಮಾಡೋಕೆ ಹೋದರೆ ನೀವೇ ನಿಮ್ಮಿಂದನೇ ಶುರುವಾಗ್ಬಿಡ್ಲಿ ಬಿಡಿ, ಒಳ್ಳೇದು ಹಂಗೆ ಹಿಂಗೆ ಅಂತ ಹೇಳಕ್ಕೆ ಬರ್ತಾರೆ ನನಗೆ. ಅಲ್ಲೋಗಿ ಕೇಳೋದಕ್ಕೆ ಧೈರ್ಯ ಇಲ್ಲ, ಯಾಕೆಂದರೆ ಎಲ್ಲಿ ಬಿಟ್ಟು ಕಳಿಸ್ಬೇಕು ಅಲ್ಲಿ ಬಿಟ್ಟು ಕಳಿಸ್ತಾರೆ ಏನಾದರೂ ಮಾತಾಡೋಕೆ ಹೋದರೆ ಅಲ್ಲಿ. ಅದಕ್ಕೆ ಇಲ್ಲಿ ಹೆಣ್ಮಕ್ಳುಗಳಿಗೆ ಏನಾದರೂ ಒಂದು ಬೆಳಿತೀವಿ ಅಂತ ಹೋದಾಗ ಕಮೆಂಟ್ ಹಾಕಕ್ಕೆ ಬರೋದು. ತಿನ್ಕೊಂಡು ನಾಯಿಗಳ ಥರ ತಿರ್ಗಾಡ್ತಿರ್ತಾವಲ್ವ, ಟೈಮ್ ಪಾಸ್ ಮಾಡೋಕ್ಕೆ ಬರೋ ಏನೂ ಇರಲ್ಲ, ಅಪ್ಪ ಅಮ್ಮ ದುಡ್ದಾಕ್ತಿರ್ತಾರೆ ಕಷ್ಟಪಟ್ಟು, ಇವು ತಿನ್ಕೊಂಡು ಟೈಮ್ ಪಾಸ್ ಮಾಡಬೇಕಲ್ಲ, ಹೆಂಗಾರ ಕರ್ಗಿಸ್ಬೇಕಲ್ಲ, ಅದಕ್ಕೆ ಈ ಥರ ಕಮೆಂಟ್ ಮಾಡೋಕ್ಕೆ ಬರ್ತಾರೆ.
ಹೋಗಿ ಕೇಳಿ ಅವ್ರಿಗೆ, ಆ ಥರ ಹೆಸ್ರು ಇಟ್ಕೊಂಡಿರ್ತಾರಲ್ಲ ಅವರೆಲ್ಲರಿಗೂ ಹೋಗಿ ಕೇಳಿ, ಏನಕ್ಕೆ ಇಟ್ಕೊಂಡಿದ್ದೀರಾ ಏನು ಎತ್ತ ಅಂತ ಅಂದ್ಬಿಟ್ಟು. ಇಲ್ಲ ಓದೋರು ಆ ಅಂಗಡಿಗಳಿಗೆ, ಬೇಕ್ರಿಗಳಿಗೆ ಅಲ್ಲೆಲ್ಲ ಓದೋರು, ಇಲ್ಲ ನೀವು ಬರಬೇಡ್ರಪ್ಪ, ನೀವು ನಮ್ಮ ಕ್ಯಾಸ್ಟ್ ಅವರಲ್ಲ, ನಾವು ಕೊಡಲ್ಲ ನಿಮಗೆ, ನಿಮ್ಗೆ ಊಟ ಕೊಡಲ್ಲ, ನಿಮಗೆ ವಸ್ತುಗಳು ಕೊಡಲ್ಲ, ಹೋಗಿ ಅಂತ ವಾಪಸ್ ಕಳಿಸ್ತಾರ? ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ತಲೆಯಲ್ಲಿ ನಿಮಗೆ? ನಮ್ಮ ನಮ್ಮ ನಂದು ಚಾನಲ್ ನೇಮ್ನ ನಾನು ಇಟ್ಕೊಳ್ಳೋಷ್ಟು ಸ್ವತಂತ್ರ ಇಲ್ಲ ಅನ್ನೋ ನನಗೆ ಹಂಗೆಲ್ಲ ಕಮೆಂಟ್ ಮಾಡ್ತಿರಲ್ಲ. ಇನ್ನೊಂದು ಹೇಳ ನಾನು ನಿಮಗೆ, ಎಷ್ಟು ಕಮೆಂಟ್ ಆಗ್ತಿರಲ್ಲ ಆ ರೀತಿ. ನಮ್ಮ ದೇಶದಲ್ಲಿ ನಮ್ಮ ನಮ್ಮ ದೇಶದ ಆಡಳಿತ ನಿಂತಿರೋದೇ ಜಾತಿ ಆಧಾರದ ಮೇಲೆ, ಅದು ಎಲ್ಲರಿಗೂ ಗೊತ್ತು. ಒಂದು ಸ್ವಲ್ಪ ಇಲ್ಲಿ ಬಂದು ಇಲ್ಲಿ ಚೆನ್ನಾಗಿದೆ ಅಲ್ಲಿ ಚೆನ್ನಾಗಿದೆ ಅಂತ ಒಂದು ಸ್ವಲ್ಪ ಏನಾದರೂ ಹೊಗ್ಳು ಹೊಗಳ್ಬಿಟ್ರೆ ಸಾಕು, ಹೇಳ್ಬಿಟ್ರೆ ಸಾಕು, ಓ ಅಲ್ಲೋಗ್ಬಿಟ್ಟಿದ್ದೀರಾ, ಅಲ್ಲಿ ಹೊಗಳ್ತಾ ಇದ್ದೀರಾ, ಇಲ್ಲೋ ಇಲ್ಲೂ ಇಲ್ಲೆಲ್ಲ ತೆಗಳ್ತಿದ್ದೀರಾ, ಇಲ್ಲಿ ತಿನ್ಕೊಂಡು ಹೋಗಿದ್ದೀರಾ, ಇಲ್ಲಿ ಬೆಳೆದಿದ್ದೀರಾ, ಏನೇನೆಲ್ಲ ಕಮೆಂಟ್ ಹಾಕ್ತೀರಾ. ಈಗ ನಮ್ಮ ಯಾವುದೇ ಒಂದು ಫಾರಮ್ನ ಫಿಲ್ ಮಾಡಬೇಕು ಅಂತ ಅನ್ಸಿದ್ರು ನಮ್ಮ ದೇಶದಲ್ಲಿ ಜಾತಿ ಮೆನ್ಷನ್ ಮಾಡಲೇಬೇಕು ತಾನೆ. ನೀವು ಎಲ್ಲೇ ಸೇರಿಸ್ತೀವಿ, ಎಲ್ಲೇ ಹೋಗ್ತೀವಿ, ಏನೇ ಮಾಡ್ತೀವಿ ಅಂತ ಒಂದು ಯಾವುದಾದ್ರೂ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಬೇಕಂದ್ರೆ ಜಾತಿ ಮೆನ್ಷನ್ ಮಾಡಲೇಬೇಕು ತಾನೆ. ಜಾತಿ ಹಾಕ್ತೆ ಯಾರಾದರೂ ಫಾರಮ್ ಇಸ್ಕೊತಾರ ಅಲ್ಲಿ, ಏ ಫಿಲ್ ಮಾಡಿಬಿಟ್ಟು ಕೊಡಿ ಅದನ್ನ ಅಂತಲೇ ಅನ್ನೋದು ತಾನೆ. ಜಾತಿ ಇಲ್ಲದೆ ಏನು ನಡೀತಿದೆ ಅಲ್ಲಿ? ಜಾತಿ ಬಿಟ್ಟು ನಮ್ಮ ನಮ್ಮ ಇಂಡಿಯಾದಲ್ಲಿ ನನಗೆ ಹೇಳಕ್ಕೆ ಬರ್ತಿದ್ದೀರಲ್ಲ, ನೆಟ್ಟಗೆ ಕಮೆಂಟ್ ಮಾಡೋಕ್ಕೆ ಕಲೀರಿ ಒಬ್ಬ ಅಪ್ಪ ಅಮ್ಮನ ಹುಟ್ಟಿದ್ರೆ. ಆಮೇಲೇನು ಗೊತ್ತಾ, ನಾವು ಅಲ್ಲಿ ಏನು ಸೌಕರ್ಯಗಳನ್ನ ಯೂಸ್ ಮಾಡ್ಕೊಂಬಿಟ್ಟು ಮೀಸಲಾತಿಲಿ ಓದ್ಕೊಂಬಿಟ್ಟು ಬರ್ಕೊಂಬಿಟ್ಟು ಎಲ್ಲ ಕಲ್ತ್ಬಿಟ್ಟು ಪ್ರತಿಭಾವಂತರನ್ನ ತುಳಿದ್ಬಿಟ್ಟು ನಾವು ಇಲ್ಲಿ ಬಂದ್ಬಿಟ್ಟಿದ್ದೀವಂತೆ. ನಾವು ಇಲ್ಲಿ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ. ಇಲ್ಲಿ ಬಂದು ನಾವು ನಮ್ಮ ಲೈಫನ್ನು ಸೆಟಲ್ ಮಾಡ್ಕೊಂಬಿಟ್ಟು ನಮ್ಮ ಅತ್ತೆ ಮಾವ ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ನಾವು ಸಾಕ್ತಿದ್ದೀವಿ. ನಾವು ಯಾರನ್ನೂ ಕೈ ಬಿಟ್ಬಿಟ್ಟಿಲ್ಲ. ನಾವು ಇಲ್ಲಿ ಬಂದ್ಬಿಟ್ಟಿದ್ದೀವಿ, ನಾವು ಇಲ್ಲಿ ಇದ್ಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಎಲ್ಲ ಬಿಟ್ಟು ನೋಡ್ತಿರ್ತೀರಲ್ಲ, ಎಲ್ಲರನ್ನೂ ಬಿಟ್ಬಿಟ್ಟಿರ್ತಾರಲ್ಲ, ಅವ್ರನ್ನ ಹೋಗಿ ಕೇಳ್ಕೊಳ್ಳಿ. ಯಾಕೆ ನಮ್ಮ ದೇಶದಲ್ಲಿ ಯಾರು ಅಪ್ಪ ಅಮ್ಮನ ಬಿಟ್ಟಿಲ್ವಾ? ಯಾರು ವೃದ್ಧಾಶ್ರಮಕ್ಕೆ ಹೋಗಿ ಸೇರಿಸಿಲ್ವಾ ಅಪ್ಪ ಅಮ್ಮನ್ನ? ಎಲ್ಲ ನೆಟ್ಟಿಗೆ ನೋಡ್ಕೊತಿದಾರ? ನಾನು ಯಾವುದನ್ನೇ ಇದನ್ನು ನಮ್ಮ ದೇಶ ಈ ದೇಶ ಅಂತ ಅಂದ್ಬಿಟ್ಟು ನಾನು ಕಂಪೇರ್ ಮಾಡಿಬಿಟ್ಟು ಹೇಳ್ತಿಲ್ಲ. ಕಮೆಂಟ್ ಮಾಡಿದ್ದೀರಲ್ಲ ಆ ರೀತಿ, ಅಪ್ಪ ಅಮ್ಮನಿಗೆ ಇಟ್ಕೊಡಲ್ಲ ನೀವು, ಅಲ್ಲೋಗಿ ಸೇರ್ಕೊಂಬಿಟ್ಟು ಅವ್ರ ಕಷ್ಟ ಕಾಲದಲ್ಲಿ ಆಗಲ್ಲ, ಅವ್ರಿಗಾಗಲಿ ಅಂತಲೇ ತಾನೇ ನಾವು ಅವ್ರಿಗೂ ಹೆಲ್ಪ್ ಮಾಡ್ಕೊಂಡೆ ತಾನೇ ನಾವು ಇಲ್ಲಿ ಬಂದಿರೋದು. ಅದನ್ನು ಕೇಳೋಕ್ಕೆ ನೀವು ಯಾರು? ಅದು ನಮ್ಮ ಫ್ಯಾಮಿಲಿ, ನಮ್ಮ ಇಷ್ಟ, ನಮ್ಮ ಪರ್ಸ್ನಲ್ ಅದು. ಹಾಂ, ನಾವು ಎಷ್ಟು ಕಷ್ಟಪಟ್ಟು ಬಂದು ಎಷ್ಟು ಕಷ್ಟಪಟ್ಟು ಇಲ್ಲಿ ಸೆಟಲ್ ಆಗಿ ನಮ್ಮ ಮಕ್ಕಳುಗಳನ್ನ ನೋಡ್ಕೊಬೇಕು, ಅವ್ರಿಗೊಂದು ಜೀವನ ರೂಪಿಸ್ಬೇಕು ಅಂತ ತಾನೇ ಎಲ್ಲ ತಂದೆ ತಾಯಿಗಳು ಮಾಡೋದು. ಯಾಕೆ ಇವಾಗ ಅಲ್ಲಿ ಹಳ್ಳಿಗಳಿಂದ ಸಿಟಿಗಳಿಗೆ ಹೋಗಲ್ವಾ? ಅವ್ರ ಮಕ್ಕಳುಗಳನ್ನ ಸಾಕೊಂಡು ಅವ್ರ ಮಕ್ಕಳುಗಳನ್ನ ಓದಿಸಿ ಒಂದು ರೂ ಒಂದು ಜೀವನ ರೂಪಿಸ್ಬೇಕು ಅಂತ ಅಂದ್ಬಿಟ್ಟು. ಅದೇ ರೀತಿ ನಾವು ಇಲ್ಲಿ ನಮ್ಮ ನಮ್ಮ ಹಣೆ ಬರದಲ್ಲಿ ನಾವು ಇಲ್ಲಿ ಬಂದಿರಬೇಕು ಅಂತ ಇತ್ತು, ನಾವು ಬಂದಿದ್ದೀವಿ. ಯಾರನ್ನ ತುಳಿದ್ಬಿಟ್ಟು ಬಂದ್ಬಿಟ್ಟಿದ್ದೀವಿ? ಏನು ನಿಮ್ಮ ಅಪ್ಪ ಅಮ್ಮ ಬಂದು ನಮ್ಗೆ ವೀಸಾ ಕೊಡ್ಸಿದ್ರಾ ಇಲ್ಲಿ ಬರೋದಕ್ಕೆ? ತುಳ್ಬಿಟ್ಟು ಬಂದ್ಬಿಟ್ಟಿದ್ದೀವಿ, ತುಳಿದ್ಬಿಟ್ಟಿದ್ದೀರಾ ಅಲ್ಲಿ ಪ್ರತಿಭಾವಂತರನ್ನ ಅಂತ ಅಂದ್ಬಿಟ್ಟು. ಇಲ್ಲಿಗೆ ನನಗೆ ಗೊತ್ತಿರೋ ಹಂಗೆ ಪ್ರಪಂಚದಲ್ಲಿ ಎಲ್ಲ ದೇಶಗಳಿಗಿಂತ ಅಮೇರಿಕ ಅಮೇರಿಕಕ್ಕೆ ವೀಸಾ ಸಿಗೋದು ತುಂಬ ಕಷ್ಟ. ಅದು ಇಲ್ಲಿ ಬಂದು ಇರೋರಿಗೆ, ಬಂದು ಇದ್ದೋದವರಿಗೆ ಮತ್ತು ಇಲ್ಲಿ ಬರಬೇಕು ಅಂತ ಟ್ರೈ ಮಾಡ್ತಿರ್ತಾರಲ್ಲ ಅವರೆಲ್ಲರಿಗೂ ಗೊತ್ತಿರುತ್ತೆ ಇಲ್ಲಿ ಬರೋದಕ್ಕೆ ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು. ಹೋಗಿ ಕೇಳಿ ಅವರಿಗೆ, ಇಲ್ಲಿ ಬರಬೇಕು ಅಂತ ಟ್ರೈ ಮಾಡ್ತಿರ್ತಾರಲ್ಲ ಅವರಿಗೆಲ್ಲ. ಸುಮ್ಮನೆ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋದಲ್ಲ.
ಹೌದು, ನನ್ನ ಗಂಡಂಗೆ ಆ ಪ್ರತಿಭೆ ಇತ್ತು, ಚೆನ್ನಾಗಿ ಓದಿದ್ರು, ಕಷ್ಟಪಟ್ಟು ಓದಿ ಬೆಳೆದು ಒಂದು ಒಳ್ಳೆ ಕಂಪ್ನಿನಲ್ಲಿ ಕೆಲಸ ತಗೊಂಡ್ರು, ದುಡಿದ್ರು. ಅವ್ರ ಅವ್ರ ಟ್ಯಾಲೆಂಟ್ ನೋಡ್ಬಿಟ್ಟು ಕಳಿಸಿದ್ರು ಇಲ್ಲಿಗೆ. ಹೋಗಿ ಅಲ್ಲಿರಿ, ದುಡೀರಿ, ನಿಮ್ಮ ನಿಮ್ಮ ಟ್ಯಾಲೆಂಟ್ಗೆ ನೀವು ಎಲ್ಲಿರ್ಬೇಕು ಅಲ್ಲಿರೋಗಿ ಹೋಗಿ ಅಂತ ಅಂದ್ಬಿಟ್ಟು. ಯಾರನ್ನ ತುಳ್ಬಿಟ್ಟು ಬಂದ್ಬಿಟ್ಟಿದ್ದೀವಿ ನಾಯಿಗಳ. ಯಾವ ರೀತಿ ಕಮೆಂಟ್ ಎಲ್ಲ ಮಾಡ್ತೀರಾ ನೋಡಿ. ನಮ್ಮ ಕಷ್ಟಗಳು ನಮಗೆ ಗೊತ್ತಿರುತ್ತೆ. ಮತ್ತು ಮನ್ ಮೊನ್ನೆ ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ಆಯಿತಾ, ನಮ್ಮ ಅಂದರೆ ಇಲ್ಲಿ ಬಂದುಬಿಟ್ರೆ ಏನಕ್ಕೆ ಅಲ್ಲಿ ಬರೋದಕ್ಕೆ ಇಷ್ಟಪಡಲ್ಲ ನಮ್ಮವರು ಅಂತ ಅಂದ್ಬಿಟ್ಟು ಒಂದಷ್ಟು ರೀಸನ್ಗಳೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡಿದ್ದೆ. ಅಷ್ಟು ಒಂದಷ್ಟು ಏನೇನು ರೀಸನ್ಗಳಿರ್ತವೆ ಅಂತ ಅಂದ್ಬಿಟ್ಟು. ಅದಕ್ಕೂ ಅಷ್ಟೇ, ಅದಕ್ಕೂ ಫುಲ್ ಕಮೆಂಟ್ ಹಾಕೋದು. ಅದು ಅದೇ ಅದರಲ್ಲೂ ಅಷ್ಟೇ ಜಾತಿ ಹೇಳ್ಕೊಂಬರೋದು. ಅಲ್ಲಿ ನಾನು ಒಂದು ಒಂದು ಪದನ ನಾನು ಎಲ್ಲೂ ಯೂಸೇ ಮಾಡಲ್ಲ, ಜಾತಿ ಅಂತ ಅಂದ್ಬಿಟ್ಟು ನಾನು ಎಲ್ಲೂ ಯೂಸೇ ಮಾಡಲ್ಲ. ಅಂದ್ರೂ ಫುಲ್ ಜಾತಿ ಜಾತಿ ಜಾತಿ, ನೀನು ಅಲ್ಲಿಂದ ಉದ್ರಿದ್ಯಾ, ನೀನು ಇಲ್ಲಿಂದ ಉದ್ರಿದ್ಯಾ, ನೀನು ಅವನ ಮಗಳು, ನೀನು ಇವನ ಮಗಳು ಅಂದ್ಕೊಂಡು ಹಾಕೋದು. ಹೌದು, ಇಲ್ಲಿರೋದಕ್ಕೆ ಏನಕ್ಕೆ ಇಷ್ಟಪಡ್ತಾರೆ ಜನ ಅಂತ ಅಂದ್ಬಿಟ್ಟು ಇರೋದನ್ನೇ ತಾನೇ ಹೇಳಿದ್ದೀನಿ. ಓ, ಅಲ್ಲೇನೇನೋ ಬೋಗಸ್ ಹೇಳ್ತಾಳೆ, ತಿಳ್ಕೊಳ್ದೇನೆ ಹೇಳ್ತಾಳೆ. ನಾನಿಲ್ಲಿ ಹನ್ನೆರಡು ವರ್ಷದಿಂದ ಇದ್ದು ನನಗೇನು ಅನುಭವ ಆಗಿದೆ ಅದನ್ನು ತಾನೇ ನಾನು ಶೇರ್ ಮಾಡ್ಕೊತಿರೋದು. ಹೇಳಿ, ನಿಮ್ಗೆ ನಿಮ್ಗೆ ಗೊತ್ತಿದ್ರೆ ಹೇಳಿ, ನಿಮ್ಗೆ ಗೊತ್ತಿರೋರು. ಇಲ್ಲಿ ಚೆನ್ನಾಗಿರುತ್ತೆ, ಅವು ನಾನು ಒಪ್ಕೊತಿದ್ದೀನಿ, ಇಲ್ಲಿ ಚೆನ್ನಾಗಿರುತ್ತೆ, ಯಾವ್ಯಾವ್ದು ಚೆನ್ನಾಗಿ, ಇಲ್ಲಿ ವಾತಾವರಣ ಚೆನ್ನಾಗಿರುತ್ತೆ, ಇಲ್ಲಿ ಇನ್ಫ್ರಾ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿರುತ್ತೆ, ರೋಡ್ಗಳು ಚೆನ್ನಾಗಿರ್ತವೆ, ಫ್ಯಾಮಿಲಿ ಜೊತೆ ಟೈಮ್ ಚೆನ್ನಾಗಿ ಕೊಡ್ಬೋದು, ಪ್ರತಿಯೊಂದೂ ಚೆನ್ನಾಗಿರ್ತವೆ. ಅದೇ ರೀತಿ ಚೆನ್ನ ಎಲ್ಲನೂ ಚೆನ್ನಾಗಿರ್ತವೆ, ಏನು ಚೆನ್ನಾಗೇ ಇರಲ್ವಾ ಅಂತ ಅಂತೀರಾ. ಒಪ್ಕೊತೀನಿ ಅದನ್ನು, ನಾನು ಅಕ್ಸೆಪ್ಟ್ ಮಾಡ್ತೀನಿ. ಯಾಕೆಂದರೆ ಒಂದು ಒಳ್ಳೇದಿರೋ ಕಡೆ ಕೆಟ್ಟದ್ದು ಇದ್ದೇ ಇರುತ್ತೆ. ಎಲ್ಲನೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು, ಯಾವ ಒಂದು ಸೊನ್ನೆ ಝೀರೋ ಪರ್ಸೆಂಟ್ ಕೆಟ್ಟದಿರುತ್ತೆ ಅನ್ನೋದು ಹೇಳೋದಕ್ಕೆ ಆಗಲ್ಲ. ಎಲ್ಲ ಕಡೆಯೂ ಒಳ್ಳೇದೆಲ್ಲಿರುತ್ತೆ, ಕೆಟ್ಟದ್ದು ಅಲ್ಲೂ ಇದ್ದೇ ಇರುತ್ತೆ. ನಾನೇನು ಇಲ್ಲ ಅಂತ ಹೇಳ್ತಿಲ್ಲ. ಅದಕ್ಕೆ ಅದಕ್ಕೆ ಆ ರೀತಿ ಕಮೆಂಟ್ ಮಾಡ್ಬೋದಾ ನೀವು? ಏನು ಗೊತ್ತಾ, ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಅಂದರೆ, ನಾವು ಅಲ್ಲಿಂದ ಬಂದಿದ್ರು, ನಾವು ಎಲ್ಲೇ ಇದ್ರೂ ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ನಮ್ಮ ಜನ, ನಮ್ಮ ನಮ್ಮ ಕನ್ನಡ, ನಮ್ಮ ಭಾಷೆ ಅನ್ನೋದು ನಮಗೆ ಇದ್ದೇ ಇರುತ್ತೆ. ನಮ್ಮ ಸಂಸ್ಕೃತಿನ, ನಮ್ಮ ನಮ್ಮ ಧರ್ಮನ ನಾವು ಎಲ್ಲೋದ್ರೂ ನಾವು ಮರೆಯಲ್ಲ, ಆಯಿತಾ? ಅದು ನಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಇಲ್ಲಿ ಬಂದಿರೋರ್ಗು ಅದು ಗೊತ್ತಿರುತ್ತೆ. ಅದು ಹೇಳ್ಬೇಕು ಅಂತ ಅಂದರೆ ಅಲ್ಲಿರೋರು ತುಂಬ ಜನನು ಏನೋ ವೆಸ್ಟರ್ನ್ ಕಂಟ್ರಿ ಕಂಟ್ರಿಗಳಿಗೆ ಅವ್ರ ಮಕ್ಳುಗಳು ಹೆಂಗೆ ಅಂದರೆ, ಓ ನಮ್ಮ ಮಕ್ಳುಗಳು ಇಂಗ್ಲೀಷೇ ಮಾತಾಡಬೇಕಪ್ಪ, ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಅವಮಾನ ಆಗ್ಬಿಡುತ್ತೆ, ನಾವು ಇಂಗ್ಲೀಷ ನಾವೇನು ಇಂಗ್ಲೀಷ್ಗೆ ಹುಟ್ಟಿ ಬೆಳೆದಿರೋರು ಅನ್ನೋ ಥರ ಎಲ್ಲ ಸ್ಕೋಪ್ ಕೊಡ್ತಿರ್ತಾರೆ ಅಲ್ಲಿ, ಆಯಿತಾ? ತುಂಬ ಜನ ಇದ್ದಾರೆ ಆ ಥರ. ಇಲ್ಲಿ ನಾವು ಇಲ್ಲಿ ಬಂದು ನಾವು ನಮ್ಮ ನಮ್ಮ ಭಾಷೆನ ಮರಿಬಾರ್ದು, ನಮ್ಮ ಸಂಸ್ಕೃತಿನ ನಮ್ಮ ಮಕ್ಕಳುಗಳಿಗೆ ಕಲಿಸ್ಬೇಕು, ಬಿಡಬಾರ್ದು, ಅವ್ರು ಮತ್ ಮರಿಬಾರ್ದು ಅಂತ ಅಂದ್ಬಿಟ್ಟು ನಾವು ಎಷ್ಟೊಂದು ಖರ್ಚು ಮಾಡಿಕೊಂಡು ಆ ಕ್ಲಾಸು ಈ ಕ್ಲಾಸ್ ಅಂತೆ ನಾವು ಹಿಂಗಿರಬೇಕು, ನೀವು ಕನ್ನಡನೇ ಮಾತಾಡಬೇಕು, ಕನ್ನಡ ಯಾಕೆ ಅಂದರೆ ನಮ್ಗೆ ಅಷ್ಟು ಇಂಪಾರ್ಟೆಂಟ್ ಇರುತ್ತೆ, ಮಾತಾಡಬೇಕು ಅಜ್ಜಿ ಜೊತೆ, ತಾತ ಜೊತೆ, ನಮ್ಮ ಫ್ಯಾಮಿಲಿ ಜೊತೆ ಮಾತಾಡಬೇಕು ಅಂತ ಅಂದ್ಬಿಟ್ಟು ನಾವು ಎಷ್ಟು ಕಷ್ಟಪಟ್ಟೆಲ್ಲ ಯಾವುದನ್ನು ಮರಿಬಾರ್ದು ಅಂತ ನಮ್ಮ ಮಕ್ಕಳುಗಳಿಗೆ ಇಲ್ಲಿ ತಿಳಿಸ್ಕೊಡ್ತಿರ್ತೀವಿ. ಅಲ್ಲಿ ಉಲ್ಟಾ ಇರುತ್ತೆ. ಎಲ್ಲರಿಗೂ ಹೇಳ್ತಿಲ್ಲ ನಾನು, ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಪ್ರತಿಯೊಬ್ಬರಿಗಂತ ನಾನು ಇಲ್ಲಿ ಮೆನ್ಷನ್ ಮಾಡ್ತಿಲ್ಲ, ತುಂಬ ಆ ಥರ ಜನಗಳು ಇರ್ತಾರೆ ಅಲ್ಲಿ, ಓಕೆನಾ? ನಾವಷ್ಟೇ ಇಲ್ಲಿ ಬಂದ್ಬಿಟ್ಟು ಎಲ್ಲ ಮರ್ತ್ಕೊಂಡ್ಬಿಟ್ಟು ಇಂಗ್ಲೀಷ್ ಮಾತಾಡ್ಬಿಟ್ರೆ ಫುಲ್ ಓ ಅಲ್ಲೋಗ್ಬಿಟ್ಟು ಹಂಗಾಗ್ಬಿಟ್ರು ಹಿಂಗಾಗ್ಬಿಟ್ರು ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ಬಿಡೋದು. ತಿಳ್ಕೊಳ್ಳೋದೇ ಇಲ್ಲ, ಹಿಂದೆ ಮುಂದೆ ತಿಳ್ಕೊಳ್ಳೋಷ್ಟು ಏನು ದೇವರು ಸಹನೆ ಅನ್ನೋದು ಕೊಟ್ಟಿರೋದೇ ಇಲ್ಲ.
ಹೌದು, ನಮ್ಮ ಮತ್ತೆ ಏನು ಗೊತ್ತಾ, ನಾವು ಇಲ್ಲಿರೋದನ್ನು ಯಾಕೆಂದರೆ ನಾವು ಇಲ್ಲಿ ಬಂದು ನಾವು ಇಲ್ಲಿ ನಮ್ಮ ಜೀವನ ರೂಪಿಸ್ಕೊಂಡಿದ್ದೀವಿ ಅಂತ ಅಂದರೆ ಇಲ್ಲಿ ಏನು ಇಲ್ಲಿ ಕಲ್ಚರ್ಗೆ ನಾವು ಹೊಂದ್ಕೊಬೇಕು. ನಮಗೆ ಈ ನೆಲದಲ್ಲಿ ನಮಗೆ ಎರಡು ಹೊತ್ತು ಊಟ ಸಿಗ್ತಿದೆ, ಬದುಕೋದಕ್ಕೆ ನಮ್ಮ ಮನೆ ಇದೆ ಅಂತ ಅಂತ ಅಂದಮೇಲೆ ಇವ್ರಿಗೂ ನಾವು ರೆಸ್ಪೆಕ್ಟ್ ಕೊಡಲೇಬೇಕು ತಾನೆ, ಕೊಡಲ್ವಾ? ಇವಾಗ ಅಲ್ಲಿ ನಮ್ಮ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಅಂದ್ಕೊಂಡು ಎಷ್ಟೊಂದು ಕಡೆಯಿಂದ ಬಂದು ಇದ್ದಾರೆ ಅಂತ ಅಂದರೆ ಅವ್ರು ಅವರು ಅವ್ರ ಸ್ಟೇಟ್ಗಳಿಗೆ ಹೋದಾಗ್ಲೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಅವರು ನಮ್ಮ ಸ್ಟೇಟ್ಗಳಿಗೆ ಬಂದಾಗೂ ರೆಸ್ಪೆಕ್ಟ್ ಕೊಡಬೇಕು ತಾನೆ, ಹಂಗೆ ಇರುತ್ತೆ ಅಲ್ವಾ? ಸೊ ಅದು ದೇಶದ ವಿಷಯ, ಬ ಇದು ದೇಶದ ವಿಷಯ ಬಂದರೆ ಅಲ್ಲಿ ರಾಜ್ಯಗಳ ವಿಷಯದಲ್ಲಿ ಈ ಥರ ಬರುತ್ತೆ ತಾನೆ. ನಾವು ಎಲ್ಲಿರ್ತೀವಿ ಆ ನೆಲಕ್ಕೆ ರೆಸ್ಪೆಕ್ಟ್ ಕೊಡೋದು ನಮ್ಮ ಧರ್ಮ ತಾನೆ. ಸುಮ್ಮನೆ ನೋಡ್ಬಿಡೋದು, ಸುಮ್ಮನೆ ಏನೋ ಒಂದು ಬಾಯಿಗೆ ಬಂದ್ಬಿಡುತ್ತೆ, ಹಾಕ್ಬಿಡೋದು ಕಮೆಂಟ್ನ. ಏನು ಎತ್ತ ಅನ್ನೋದು ತಿಳ್ಕೊಳ್ಳೋಷ್ಟು ಕಾಮನ್ ಸೆನ್ಸು ಕೊಟ್ಟಿರಲ್ಲ ಅವರಿಗೆ, ಮುದೇವಿಗಳಿಗೆ. ಅದಾದಮೇಲೆ ಏನು ಕಮೆಂಟ್ ಹಾಕಿದ್ದಾರೆ ಅಂತ ಅಂದರೆ, ಇರಿ ನೀವಿರೋ ತನಕ ಅಲ್ಲೇ ಇರಿ, ಕೈ ಕಾಲು ಬಿದ್ದೋಗ್ತಾವಲ್ಲ ಅವಾಗ ಹೇಳಿ ನಾವು ಬರ್ತೀವಿ, ಅಪ್ಪ ಅಮ್ಮನ ಬಿಟ್ಬಿಟ್ಟು ಹೊಟ್ಟೋಗಿದ್ದೀರಾ, ಅವ್ರನ್ನ ಸಾಕಲ್ಲ, ಅವ್ರ ಅವ್ರಿಗೆ ನೆಮ್ಮದಿ ಕೊಡಲ್ಲ, ಅವ್ರನ್ನ ನೆಮ್ಮದಿಯಾಗಿ ನೋಡ್ಕೊಳ್ಳಲ್ಲ ನೀವು, ಕೊನೆಗಾಲದಲ್ಲಿ ಅವ್ರ ಜೊತೆ ಇರಲ್ಲ, ಯಾರಾದರೂ ಒಬ್ಬರು ಜೊತೇಲಿ ಇದ್ಬಿಟ್ರೆ ಅವ್ರು ಬಿಟ್ಬಿಟ್ಟು ಹೊಟ್ಟೋಗ್ಬಿಡ್ತೀರಾ ಅಂತ ಎಲ್ಲ ಹಾಕಿದ್ದೀರಾ. ಯಾಕೆ ನೀವು ಅಲ್ಲಿ ಬಿಟ್ಬಿಟ್ಟು ಹೋಗಲ್ವಾ ಹಳ್ಳಿಗಳಲ್ಲಿ ಅಪ್ಪ ಅಮ್ಮನ್ನ? ಸಿಟಿಗಳಿಗೆ ಎಲ್ಲರೂ ಕರ್ಸ್ಕೊಂಡು ಜೊತೇಲಿ ಇರ್ಸ್ಕೊತೀರಾ ಅಪ್ಪ ಅಮ್ಮನ್ನ? ನೀವ್ಯಾರು ಆಶ್ರಮಗಳಿಗೆ ಸೇರ್ಸಲ್ವಾ ಅಪ್ಪ ಅಮ್ಮನ್ನ ಕರ್ಕೊಂಡೋಗಿ ವಯಸ್ಸಾಗಿದೆ ಅಂತ ಅಂದ್ಬಿಟ್ಟು? ನಾವು ಚೆನ್ನಾಗೇ ನೋಡ್ಕೊತಿದ್ದೀವಿ ಹೇಳ್ಬೇಕು ಅಂದರೆ, ನಮ್ಮ ಅತ್ತೆ ಮಾವನ್ನ, ನಮ್ಮ ನಮ್ಮ ಅಪ್ಪ ಅಮ್ಮನ್ನ ಎಲ್ಲರನ್ನೂ. ನಾನು ಅದನ್ನ ನನ್ನ ಧೈರ್ಯದಿಂದನೇ ಹೇಳ್ಕೊತಿದ್ದೀನಿ, ನನ್ನ ಮನಸ್ಫೂರ್ತಿಯಾಗೂ ಹೇಳ್ಕೊತಿದ್ದೀನಿ, ನಾವು ಚೆನ್ನಾಗಿ ನೋಡ್ಕೊತಿದ್ದೀವಿ ಅಂತ. ಅವರು ಚೆನ್ನಾಗಿರಬೇಕು, ಅವರು ನೆಮ್ಮದಿಯಾಗಿರಬೇಕು. ನಾವು ಹೆಂಗಿದ್ವಿ, ಇಲ್ಲಿ ಬಂದಮೇಲೆ ಹೆಂಗಾದ್ವಿ, ನಾವೇನೇನು ಮಾಡಿಕೊಟ್ಟಿದ್ದೀವಿ ಅವ್ರಿಗಿರೋದಕ್ಕೆ, ನೆಮ್ಮದಿಯಾಗಿರೋದಕ್ಕೆ ಅಂತ ಅಂದ್ಬಿಟ್ಟು ಅದು ನಮಗೆ ಗೊತ್ತಿರುತ್ತೆ. ಅಲ್ಲಿ ಜನಗಳಿರ್ತಾರಲ್ವ ಸುತ್ತಮುತ್ತ, ನಾವೇನೇನು ಮಾಡ್ಕೊಡ್ತೀವಿ ಅಂತ ನೋಡ್ತಾರಲ್ವ, ಅವ್ರಿಗೂ ಗೊತ್ತಿರುತ್ತೆ ನಾವು ಯಾವ ರೀತಿ ಇದ್ದೀವಿ ಏನು ಅಂತ ಅಂದ್ಬಿಟ್ಟು. ಸುಮ್ಮನೆ ಕಮೆಂಟ್ ಮಾಡಿಬಿಡೋದಲ್ಲ. ಆಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ಏನು ಮೆಸ್ ಏನು ಕಮೆಂಟ್ ಹಾಕ್ತಾರೆ ಅಂದರೆ, ನಿಮಗೆ ಅಲ್ಲಿ ಅಮೇರಿಕಾದಲ್ಲಿ ಹೋಗಿ ದುಡಿಯೋದು ಸಾಕಾಗ್ತಿಲ್ವಾ ಲಕ್ಷ ಲಕ್ಷ, ಈಗ ಯೂಟ್ಯೂಬ್ ಬೇರೆ ಮಾಡ್ಕೊಂಬಿಟ್ಟು ದುಡಿಬೇಕಾ ಅಂತೆ. ಅದೇನೋ ಗಾದೆನೇ ಇಲ್ವಾ, ಕೂತ್ಕೋ ಕೂತು ಉಂಡವನಿಗೆ ಕೊಪ್ರಕ್ಕೆ ಅನ್ನ ಇದ್ರೂ ಸಾಲಲ್ಲ ಅಂತ ಅಂದ್ಬಿಟ್ಟು. ಹೌದು, ಏನೋ ನಮ್ಮ ಕೈಲಾಗಿದ್ದು ಈಗ ನನಗೆ ಇಷ್ಟ ಆಗಿದ್ದು ಒಂದು ಈ ಥರ ನಾನು ಮಾಡಬೇಕು ಅಂತ ನನಗೆ ಇಷ್ಟ ಇತ್ತು, ನಾನು ಮಾಡ್ತಿದ್ದೀನಿ, ಓಕೆ. ಅದರಲ್ಲಿ ಹೋಗಿ ನಾನು ಒಪ್ಕೊತೀನಿ. ಏನು ಗೊತ್ತಾ, ಇವಾಗ ನಾನು ಕ ನಾನು ವೀಡಿಯೋಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದೆ ಎಂಟು ಹತ್ತು ತಿಂಗಳಿಂದ ಹಿಂದೆ, ಆಯಿತಾ? ಈಗ ಜನವರಿಯಿಂದ ವ್ಲಾಗ್ ಮಾಡೋದಕ್ಕೆ ಶುರುವಾಗಿದ್ದು. ಸೊ ಬೇರೆ ಎಲ್ಲ ಕಂಪೇರ್ ಮಾಡಿದ್ರೆ ನನಗೆಲ್ಲ ಒಳ್ಳೆ ಸಬ್ಸ್ಕ್ರೈಬರೇ ಬಂದಿದ್ದಾರೆ, ವ್ಯೂಸು ಚೆನ್ನಾಗೇ ಬರ್ತಿದ್ದಾವೆ. ಈಗ ಮಾರ್ಚಿಂದ ದುಡ್ಡು ಬರೋದಕ್ಕೂ ಶುರುವಾಗಿದೆ. ಒಪ್ಕೊತೀನಿ ನಾನು, ಒಂದು ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರ ದುಡ್ಡು ತನಕನೂ ಬರ್ತಿದೆ ನನಗೆ ತಿಂಗಳಿಗೆ. ಇಲ್ಲ ಅಂತ ನಾನು ಹೇಳಲ್ಲ, ನಾನು ಸುಳ್ಳು ಹೇಳ್ತಿಲ್ಲ, ಬರ್ತಿದೆ, ಅಷ್ಟು ದುಡ್ಡು ಬರ್ತಿದೆ ನನಗೆ. ನಲ್ವತ್ತರಿಂದ ನಲ್ವತ್ತೈದು ಸಾವಿರ ಐವತ್ತು ಸಾವಿರ ದುಡ್ಡು ತನಕನೂ ಬರ್ತಿದೆ ತಿಂಗಳು ತಿಂಗಳು. ಏನಪ್ಪ ಅಂತ ಅಂದರೆ, ನಾನು ಹೌದು ನನ್ನ ಗಂಡನಿಗೆ ಕಂಪೇರ್ ಮಾಡಿದ್ರೆ ನನಗೆ ಬರ್ತಿರೋವಂಥ ದುಡ್ಡು ಬಂದ್ಬಿಟ್ಟು ಒಂದು ಎರಡರಿಂದ ಮೂರು ಪರ್ಸೆಂಟು ಅಲ್ಲ, ತುಂಬ ಚಿಕ್ಕ ಅಮೌಂಟು ನನಗೆ ಬರ್ತಿರೋದು ನನ್ನ ಗಂಡನಿಗೆ ಬರ್ತಿರೋ ಸಂಬಳನ ಕಂಪೇರ್ ಮಾಡಿದ್ರೆ. ಆದರೂ ಏನೂ ಇಲ್ಲ ಅನ್ನೋದಕ್ಕಿಂತ ಏನೋ ಒಂದು ಮ ನನ್ನ ಕೈಲಾದಷ್ಟು ನಾನು ಮಾಡ್ತಿದ್ದೀನಿ ಅನ್ನೋ ಖುಷಿ ಅಂತೂ ಇದೆ ಅಲ್ವಾ ನನಗೆ.
ಅದನ್ನು ಕೇಳೋದಕ್ಕೆ ನೀವು ಯಾರು? ನನ್ನ ಕೈಲಾದದ್ದು ನಾನು ಸಂಪಾದನೆ ಮಾಡ್ಕೊತೀನಿ, ಅದು ನನ್ನ ನನ್ನಿಷ್ಟ, ನನ್ನ ಖುಷಿ ಅದು. ಅಷ್ಟೊಂದು ದುರಾಸೆನಾ ಅಂತೆ. ಮತ್ತು ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ಒಳ್ಳೆ ರೀತಿ ಒಳ್ಳೇದಾಗಲಿ, ಸಜೆಷನ್ಸ್ ಕೊಡ್ತಿರ್ತೀರ, ನಿಮ್ಗೆ ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಮಾತಾಡ್ತೀರಾ, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಕನ್ನಡ ಕಲಿಸ್ಕೊಟ್ಟಿದ್ದೀರಾ ಅಂದ್ಕೊಂಡೆಲ್ಲ ಕಮೆಂಟ್ ಮಾಡ್ತಿರ್ತೀರ. ಖುಷಿ ಆಗುತ್ತೆ ನನಗೆ. ಎಲ್ಲ ಕಮೆಂಟ್ಗಳನ್ನೂ ಓದ್ತೀನಿ ನಾನು, ಎಲ್ಲ ಆಲ್ಮೋಸ್ಟ್ ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡ್ತೀನಿ. ಈ ಥರ ಕಚಡವಾಗಿ ಕಮೆಂಟ್ ಮಾಡಿರ್ತಾರಲ್ವ, ಅವನು ನೋಡ್ತೀನಿ. ಎಷ್ಟೊಂದು ಕಮೆಂಟ್ಗಳನ್ನ ಡಿಲೀಟ್ ಮಾಡಿಬಿಡ್ತೀನಿ, ಏನಕ್ಕೆ ಸುಮ್ಮನೆ ತಲೆ ಕೆಡ್ಸ್ಕೊಳೋದು ಆ ಥರದ ಕಮೆಂಟ್ಗಳೆಲ್ಲ ನೋಡ್ಬಿಟ್ಟು ಅಂತ. ಒಂದಷ್ಟು ಕಮೆಂಟ್ಗಳು ಉಳ್ಕೊಂಬಿಟ್ಟಿರ್ತವೆ. ಅವು ಹೆಂಗೆ ಅಂತ ಅಂದರೆ, ಈಗ ನಾವು ಅವಕ್ಕೆ ರಿಪ್ಲೈ ಮಾಡಬೇಕು, ಇಲ್ಲ ಅಂತಂದರೆ ಒಂದು ಲೈಕ್ ಇಲ್ಲ ಏನಾದರೂ ಹಾರ್ಟ್ ಆ ಥರ ಕೊಟ್ಬಿಟ್ಟು ಬಿಡಬೇಕು, ಅವು ಹೋಗಬೇಕು ಅಂತ ಅಂದರೆ. ಇಲ್ಲ ಅಂದರೆ ಅವು ನಮಗೆ ಯೂಟ್ಯೂಬ್ ಏನು ಸ್ಟುಡಿಯೋ ಅಂತ ಇರುತ್ತೆ, ಅದು ನಮ್ಮ ಹೋಮು, ಅದರಲ್ಲಿ ಎಲ್ಲ ಇರುತ್ತೆ. ಕಮೆಂಟ್ ಸೆಕ್ಷನಲ್ಲಿ ನಾವೇನು ಕಮೆಂಟ್ ಮಾಡಿರ್ತೀವಿ, ಕಮೆಂಟ್ ರಿಪ್ಲೈ ಮಾಡಿದ್ರೆ ಎಲ್ಲ ಇರ್ತವೆ. ಅದು ಓಪನ್ ಮಾಡಿಬಿಟ್ರೆ ಕಣ್ಣು ಕಾಣಿಸ್ತಾನೆ ಇರ್ತವೆ ಅವು ಹಾಳಾದ ಕಮೆಂಟ್ಗಳು, ಅವು ಕಾಣಿಸ್ತಾನೆ ಇರ್ತವೆ, ಅಷ್ಟು ಕಚಡವಾಗಿ ಮಾಡಿರ್ತಾರಲ್ಲ ಅವು. ಸೊ ಎಷ್ಟೊಂದು ಡಿಲೀಟ್ ಮಾಡಿದ್ರು ಅದು ನೋಡಿದಾಗ ಒಂಥರ ಅನಿಸುತ್ತೆ, ತು ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರಲ್ವ, ಅದು ಹೆಂಗೆ ಅವ್ರ ಮನಸ್ಸಾದರೂ ಹೆಂಗೆ ಬರುತ್ತೆ ಈ ರೀತಿ ಕಮೆಂಟ್ ಬರೆಯೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಗೊತ್ತು ಇವಾಗ ಸೋಷಿಯಲ್ ಮೀಡಿಯಾ ಅಂತ ಬಂದಮೇಲೆ ಒಳ್ಳೆ ರೀತಿನೂ ಅಕ್ಸೆಪ್ಟ್ ಮಾಡೋರು ಇರ್ತಾರೆ, ಕೆಟ್ಟದಾಗಿನೂ ಹೇಳೋರು ಇರ್ತಾರೆ. ನೋವು ಅಯ್ಯೋ ಬೆಳೀತಿದ್ದಾರೆ ಅಂತ ನೋಡಿ ಓ ಹಿಂಗೆ ಬೆಳೀಲಪ್ಪ ಅಂತ ಆಶೀರ್ವಾದ ಮಾಡೋರು ಇರ್ತಾರೆ, ಬೆಳೆದು ಬಿಡ್ತಿದಾರಲ್ಲಪ್ಪ ಅಂತ ಹೊಟ್ಟೆ ಉರಿ ಪಟ್ಕೊಳ್ಳೋರು ಇರ್ತಾರೆ. ಸೊ ಎಲ್ಲ ರೀತಿಯೂ ಇರ್ತಾರೆ. ಸೊ ಅದನ್ನೆಲ್ಲ ನಾವು ಅದನ್ನೆಲ್ಲ ಥಿಂಕ್ ಮಾಡಿನೇ ನಾನು ಓಕೆ ಇದೆಲ್ಲ ಅಕ್ಸೆಪ್ಟ್ ಮಾಡ್ಕೊತೀನಿ, ನನಗೆ ನಾನೇನು ಹೆದ್ರುಕೊಳಲ್ಲ ಅಂತ ಅಂದ್ಬಿಟ್ಟೆ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದು. ಆ್ಯಕ್ಚುಲಿ ನನಗೆ ಕುಮಾರು ಹೇಳಿದ್ರು, ಸೊ ಈ ರೀತಿ ಎಲ್ಲ ಬರ್ತವೆ, ನೀನು ಒಂದೇನೋ ಮಾಡ್ತಿದ್ಯಾ ಅಂತ ಅಂದರೆ ಅದಕ್ಕೆ ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು ಹೇಳ್ತಾರೆ, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಅಂದ್ಬಿಟ್ಟು ಬೇಜಾರು ಮಾತು ಮಾಡ್ಕೊಂಡು ಕೂತ್ಕೊಳ್ಳೋದು, ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋದು ಅವೆಲ್ಲ ಮಾಡಲ್ಲ ಅಂತ ಅಂದರೆ ಮಾತ್ರ ಅವೆಲ್ಲ ಅವೆಲ್ಲ ಪಾಸಿಟಿವಾಗಿ ತೊಗೊಂಡು ಮಾಡ್ತೀನಿ ಅಂದರೆ ಅಷ್ಟೇ ನೀನು ಯೂಟ್ಯೂಬ್ ಚಾನಲ್ನ ಶುರು ಮಾಡು, ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ರೆ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡ ಅಂತ ನಂಗೆ ಫಸ್ಟೇ ಹೇಳಿದ್ರು. ಸೊ ಅದರಿಂದ ನನ್ಗೆ ನನಗೆ ಬೇಜಾರೇನು ಬೇಜಾರಂತ ಏನೂ ಇಲ್ಲ. ಅಂದರೆ ಈ ಬಿಡೋ ಅವು ಅವ್ರವ್ರದ್ದು ಮೆಂಟಾಲಿಟಿನ ಅವರು ಆ ರೀತಿ ತೋರಿಸ್ಕೊತಾರೆ, ಅವ್ರ ಅಪ್ಪ ಅಮ್ಮ ಅವ್ರ ಮಕ್ಳುಗಳನ್ನ ಯಾವ ರೀತಿ ಬೆಳೆಸಿರ್ತಾರೆ ಅದ್ರ ಮೇಲೆ ಅವ್ರು ಹಂಗೆ ಕಮೆಂಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಅಂದ್ರೂ ಇವಾಗ ನೋಡಿದಾಗ ಹಂಗನ್ಸುತ್ತೆ, ಈ ಥರ ಎಲ್ಲ ಕಮೆಂಟ್ ಮಾಡ್ತಾರಲ್ಲ, ಇಂಥ ಜನಗಳು ಇರ್ತಾರಲ್ವ, ನೋಡಿ ಸಹಿಸೋಕ್ಕಾಗದೇ ಇರೋರು ಅನ್ನೋ ಥರನೂ. ಮತ್ತು ತುಂಬ ಜನ ನಮ್ಮ ಅಕ್ಕಪಕ್ಕದವರೇ ಮಾಡ್ತಿರ್ತಾರೆ, ನಮ್ಮ ಬಗ್ಗೆ ತಿಳ್ಕೊಂಡಿರೋರೇ ಮಾಡ್ತಿರ್ತಾರೆ, ನೋಡ್ಕೊಂಡು ನೋಡಲಿ ಅವ್ರು ಉರಿಲಿ ಉರ್ಕೊಳ್ಳಿ ಅಂತಲೇ ಮಾಡ್ತಿರ್ತಾರೆ. ಅದು ಯಾವ ರೀತಿ ಯಾರ್ಯಾರು ಮಾಡ್ತಾರೆ ಅನ್ನೋದು ಒಂದೊಂದು ಗೊತ್ತಾಗುತ್ತೆ. ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಬಿಟ್ಟು ರಿಪ್ಲೈ ಮಾಡೋದು, ಕಮೆಂಟ್ ಮಾಡೋದು, ಆ ರೀತಿ ಎಲ್ಲ ಮಾಡ್ತಿರ್ತಾರೆ. ಸೊ ಅದು ಗೊತ್ತಾಗುತ್ತೆ ನನಗೆ ಹಂಗೆ ಹೆಂಗೆಲ್ಲ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು. ಸೊ ಓಕೆ, ಅದನ್ನ ನೋಡ್ಬಿಟ್ಟು ಇವಾಗ ನಾನು ಎದ್ರುಕೊಂಬಿಟ್ಟು ಫುಲ್ ಹತ್ಕೊಂಡು ಕುತ್ಕೊಂಬಿಟ್ಟು ಓ ಇವಳು ಯೂಟ್ಯೂಬ್ ಬಿಡಿಸ್ಬಿಡ್ಬೇಕು ಹಂಗೆ ಹಿಂಗೆ ಅಂದ್ಕೊಂಡಿರೋರೆಲ್ಲ ಯಾರೂ ಏನೂ ಮಾಡೋಕ್ಕಾಗಲ್ಲ ಆಯಿತಾ.
ನಾವು ಒಂದು ಸರಿ ಸೋಷಿಯಲ್ ಮೀಡಿಯಾ ಅಂತ ಇಳಿದ್ಮೇಲೆ ಇವೆಲ್ಲ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇರ್ತೀವಿ. ಅದು ಬಿಟ್ಬಿಟ್ಟು ಹತ್ಕೊಂಡು ವ್ಯಾ ಹೂ ಅಂದ್ಕೊಂಡು ಕೂತ್ಕೊಳ್ಳೋದು ಅವೆಲ್ಲ ಸೀನೇ ಇಲ್ಲ, ತಿಳ್ಕೊಳ್ಳಿ ಅವೆಲ್ಲ. ಏನಂತ ಅಂದರೆ ಇವಾಗ ನಾನು ಹೇಳೋಕ್ಕೆ ಏನು ಟ್ರೈ ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತ ಅಂದರೆ, ಕಮೆಂಟ್ ಮಾಡಬೇಕಾದ್ರೆ ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ನಾವು ಇವತ್ತು ಅವರಿಗೆ ಒಂದೇನೋ ಕೆಟ್ಟದಾಗಿ ಕಮೆಂಟ್ ಮಾಡ್ತೀನಿ ಅಂದರೆ ಇನ್ನೊಬ್ಬರು ನಾಳೆ ನಮ್ಮನೆ ಹೆಣ್ಮಕ್ಳುಗಳಿಗೂ ಮಾಡ್ತಾರೆ ಅಂತಾರೆ. ನಾವು ಅಂದಿರೋ ಪದಗಳನ್ನ, ನಾವು ಮಾಡೋ ಮಾತುಗಳನ್ನ, ಆಡೋ ಮಾತುಗಳನ್ನ ನಮ್ಮನೆ ಹೆಣ್ಮಕ್ಳುಗಳಿಗೂ ಇನ್ನೊಬ್ಬರು ಅಂದೇ ಅಂತಾರೆ ಅನ್ನೋದನ್ನ ನೀವು ಮರಿಬೇಡಿ. ಯಾಕೆ ಅಂದರೆ ಕರ್ಮ will return ಅಂತ ಹೇಳ್ತಾರೆ. ನಾವು ಏನೇ ಮಾಡಿದ್ರೂ ಒಳ್ಳೇದಾಗಲಿ ಕೆಟ್ಟದಾಗಲಿ ಧರ್ಮ ಕರ್ಮಗಳು ಇದ್ದೇ ಇರ್ತವೆ. ಹೇಳಲ್ವಾ, ಅಯ್ಯೋ ಅದು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನ ಕಣಪ್ಪ ಈ ಜನ್ಮದಲ್ಲಿ ಅನುಭವಿಸ್ತಿದ್ದೀನಿ ಅಂತ. ಹಂಗೆ ನಾವೇನು ಮಾಡಿದ್ರೂ ಜನ್ಮ ಜನ್ಮದಾದ್ರೂ ಬಿಡಲ್ಲ ಕರ್ಮಗಳು, ಅನುಭವಿಸೇ ಅನುಭವಿಸ್ತೀರ. ಈ ಥರ ಈ ಥರ ಕಮೆಂಟ್ ಮಾಡಿರೋರಂತೂ ಅದು ನನ್ನ ಶಾಪ ಅಂತಲೇ ಹೇಳ್ತೀನಿ ನಾನು. ಸೊ ಅದರಿಂದ ಸೊ ಕಮೆಂಟನ್ನು ನೋಡಿಕೊಂಡು ಮಾಡಿ. ಸೊ ಎಷ್ಟೊಂದು ಮಾತಾಡ್ತಿದ್ದೀನಿ ಅನ್ನಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಏನಂತ ಅಂದರೆ ಇವಾಗ ಇದನ್ನು ನಾನು ನಿಮ್ಮ ಜೊತೆ ಹೇಳ್ಕೊಬೇಕಿತ್ತು. ಯಾಕೆಂದರೆ ನಾನು ನನ್ನ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಯಾವಾಗೂ ಬೇಜಾರು ಮಾಡ್ಕೊಳ್ಳೋದು, ಅಯ್ಯೋ ಹಿಂಗೆ ಮಾಡೋರೆ ಹಂಗೆ ಮಾಡೋರೆ ಅಂದ್ಕೊಳ್ಳೋದು ಇರಬಾರ್ದಲ್ವಾ. ಸೊ ನಾವು ಯಾವ ರೀತಿ ಕಷ್ಟಪಡ್ತಿರ್ತೀವಿ. ಈಗ ಒಂದು ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದರೆ, ಈಗ ನನ್ನ ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಆದರೆ ಆದರೆ ಡೈಲಿ ನಾವು ಟೈಮ್ ಮಾಡಿಕೊಂಡು ಒಂದು ವೀಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ನಮಗೂ ಟೈಮ್ ಬೇಕು. ಅದೇನು ಸುಮ್ಮನೆ ಈಸಿಯಾಗಿ ಆಗೋ ಕೆಲಸ ಅಂತೂ ಅಲ್ಲ, ಅದಕ್ಕೂ ನಾವು ಟೈಮ್ ಸ್ಪೆಂಡ್ ಮಾಡಲೇಬೇಕು. ಸೊ ಅದರಿಂದ ನಾವು ಕಷ್ಟಪಟ್ಟೆ ಮಾಡ್ತಿರ್ತೀವಿ. ಸುಮ್ಮನೆ ಈಸಿಯಾಗಿ ಏನೋ ಮಾಡಾಕ್ಬಿಡ್ತಿರ್ತೀವಿ, ದುಡ್ಡು ಬಂದ್ಬಿಡುತ್ತೆ ಅಂತ ಅನ್ನೋದಲ್ಲ, ಅದಕ್ಕೂ ಕಷ್ಟಪಟ್ಟೆ ಮಾಡ್ತಿರ್ತೀವಿ ಆಯಿತಾ. ಸೊ ಇದನ್ನೆಲ್ಲ ನಾನು ನಿಮ್ಮ ಜೊತೆ ಹೇಳ್ಕೊಬೇಕಿತ್ತು. ಯಾವುದು ಈಸಿಯಾಗಿ ಕೈಗೆ ದೊರಕಲ್ಲ, ಕಷ್ಟಪಟ್ರೇ ಅದೇನೋ ಕೈ ಕೆಸರಾದ್ರೇ ಬಾಯಿ ಮೊಸರು ಅಂತ ಇರೋದ್ರಿಂದ ಕಷ್ಟಪಟ್ರೇ ನಾವು ಸುಖವಾಗಿ ಇರೋದಕ್ಕಾಗೋದು. ಸೊ ಅದರಿಂದ ಕಮೆಂಟ್ ಮಾಡುವಾಗಾದರೆ ನೋಡಿಕೊಂಡು ಮಾಡಿ. ಮತ್ತೇನು ಗೊತ್ತಾ, ಬಟ್ಟೆ ಬಗ್ಗೆನೂ ಕಮೆಂಟ್ ಮಾಡ್ತಾರೆ, ಬಟ್ಟೆನ ಕರೆಕ್ಟಾಗಿ ಹಾಕ್ಕೊಳ್ಳಿ ಅಂತ. ನಾನು ಎಷ್ಟು ಕಂಟಿನ್ಯೂಸ್ ಆಗಿ ನನ್ನ ವ್ಲಾಗ್ನ ನೋಡಿರೋರು ಇಲ್ಲಿ ತನಕ ಹೇಳ್ತೀನಿ, ನಾನು ಯಾವ ಯಾವಾಗ ಬಟ್ಟೆನ ಅಶ್ಲೀಲವಾಗಿ ಹಾಕ್ಕೊಂಡಿದ್ದೀನಿ, ಬಟ್ಟೆನ ಕರೆಕ್ಟಾಗಿ ಹಾಕ್ಕೊಂಡು ಮಾಡು ಅಂತಲೂ ಕಮೆಂಟ್ ಹಾಕಿದ್ದಾರೆ ನನಗೆ. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನೆಲ್ಲ ನಿಮ್ಮ ಜೊತೆ ತುಂಬ ದಿನದಿಂದ ಹೇಳ್ಕೊಬೇಕು ಅನ್ನಿಸ್ತಾ ಇತ್ತು ನನಗೆ. ಬೇಜಾರಾಯ್ತಿತ್ತು ಇವೆಲ್ಲ ಕಮೆಂಟ್ಗಳನ್ನೂ ನೋಡಿದಾಗ, ಅಯ್ಯೋ ಹಿಂಗೆಲ್ಲ ಮಾಡ್ತಾರಲ್ಲ ಏನು ಎತ್ತ ಹಿಂಗೆಲ್ಲ ಅನ್ಕೊತಾರಲ್ಲ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ, ಇವಾಗ ಇದನ್ನೆಲ್ಲ ಹೇಳ್ಕೊಂಡೆ ನಾನು ನಿಮಗೆ. ಇದಾದಮೇಲೂ ಕಮೆಂಟ್ ಮಾಡ್ತಾರೆ, ನನಗೆ ಗೊತ್ತು ಅದು. ನಿಮಗೇನಾದರೂ ಹೇಳ್ಬೇಕನ್ಸಿದ್ರೆ ಈಗ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಇಷ್ಟ ಆಗಿಲ್ಲ ಅಂದರೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಅನ್ಕೊತೀನಿ ನಾನು. ಇಲ್ಲ ಅಂದರೆ ನಿಮ್ಗೇನಾದರೂ ಸಜೆಷನ್ ಕೊಡಬೇಕು, ಇಲ್ಲ ಈ ರೀತಿ ಹೇಳಬೇಕಿತ್ತು ಮೇಡಮ್, ಇಲ್ಲಿ ಈ ರೀತಿ ಮಾಡಬೇಕಿತ್ತು ಅಂತ ಹೇಳೋರ್ಗು ಹೇಳಿ, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ. ಓ ಹೌದಲ್ವ, ಈ ರೀತಿ ಹೇಳ್ಬೋದಿತ್ತು ಅದನ್ನು ಅಂತ ಅಂದ್ಬಿಟ್ಟು ಒಪ್ಕೊತೀನಿ ನಾನು. ಅದು ಬಿಟ್ಟು ಅಸಹ್ಯವಾದ ವರ್ಡ್ಗಳನ್ನ ಯೂಸ್ ಮಾಡಿಕೊಂಡು ಹಾಗೆ ಹೀಗೆ ಅಂತ ಅಂದ್ಬಿಟ್ಟೆಲ್ಲ ಕಮೆಂಟ್ ಮಾಡೋದಕ್ಕೆ ಬರಬೇಡಿ. ಸೊ ಇಷ್ಟೇ ಫ್ರೆಂಡ್ಸ್ ಇವಾಗಿನ ವೀಡಿಯೋ. ಇದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂದ್ಬಿಟ್ಟು ತುಂಬ ದಿನದಿಂದ ಅಂದ್ಕೊತಿದ್ದೆ. ಸೊ ಇವತ್ತೆಲ್ಲ ಹೊರಗಡೆ ಹಾಕ್ಬಿಟ್ಟಿದ್ದೀನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನು ಅನ್ನಿಸ್ತು ಎತ್ತ ಅಂತ ಅಂದ್ಬಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓ ಇಷ್ಟೇ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.